ಎಐಸಿಸಿ ಹ್ಯೂಮನ್ ರೈಟ್ಸ್ ಧಾರವಾಡ ಜಿಲ್ಲಾಧ್ಯಕ್ಷರಾಗಿ ಜಹೂರುದ್ದೀನ್ ಕಿಲ್ಲೇದಾರ್ ನೇಮಕ. ವಿಜಯಪುರದ ಶ್ರೀ ಜಹೂರುದ್ದೀನ್ ಕಿಲ್ಲೇದಾರ್ ಅವರನ್ನು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಎಐಸಿಸಿ ಮಾನವ ಹಕ್ಕುಗಳು ಧಾರವಾಡ ಜಿಲ್ಲೆಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿರುವುದಾಗಿ ಘೋಷಿಸುವ ಔಪಚಾರಿಕ ಸಮಾರಂಭ ನಡೆಯಿತು. ಎಐಸಿಸಿ ಮಾನವ ಹಕ್ಕು ರಾಜ್ಯಾಧ್ಯಕ್ಷ ಶ್ರೀ ಚಂದ್ರಕಾಂತ್ ನಾಯಕ್ ಅವರ ನಿರ್ದೇಶನದಲ್ಲಿ ಹಾಗೂ ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಕಲಬುರಗಿ ಜಿಲ್ಲೆಗಳ ಎಐಸಿಸಿ ಮಾನವ ಹಕ್ಕುಗಳ ಉಸ್ತುವಾರಿ ಅಧ್ಯಕ್ಷರಾಗಿ ಶಬ್ಬೀರ್ ಅಹಮದ್ ದಲಾಯತ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಧಾರವಾಡ ಜಿಲ್ಲೆಯಲ್ಲಿ ಮಾನವ ಹಕ್ಕುಗಳ ಪ್ರತಿಪಾದನೆಯನ್ನ ಬಲಪಡಿಸುವಲ್ಲಿ ಶ್ರೀ ಜಹರುದ್ದೀನ್ ಕಿಲೇದಾರ್ ಅವರು ಪ್ರಮುಖ ಪಾತ್ರವನ್ನ ಈ ಸಮಾರಂಭವು ಒತ್ತಿ ಹೇಳಿತು. ಈ ವೇಳೆ ಶಬ್ಬೀರ್ ಅಹಮದ್ ದಲಾಯತ್ ಅವರು ಮಾತನಾಡುತ್ತಾ ಸಹಕಾರಿ ನಾಯಕತ್ವದ ಮಹತ್ವವನ್ನು ಎತ್ತಿ ತೋರಿಸಿದರು ಮತ್ತು ಧಾರವಾಡದ ತಂಡವು ಈ ಪ್ರದೇಶದಲ್ಲಿ ನ್ಯಾಯ ಮತ್ತು ಸಮಾನತೆ ಹಾಗೂ ಮಾನವ ಹಕ್ಕುಗಳನ್ನು ಉತ್ತೇಜಿಸಲು ಜಹರುದ್ದೀನ್ ಕಿಲ್ಲೇದಾರ್ ಅವರ ನಾಯಕತ್ವದಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡುವಂತೆ ಮಾರ್ಗದರ್ಶನ ನೀಡಿದರು. ಈ ಸಂದರ್ಭದಲ್ಲಿ ಎಐಸಿಸಿ ಧಾರವಾಡ ಜಿಲ್ಲಾಧ್ಯಕ್ಷ ಜಹರುದ್ದೀನ್ ಕಿಲ್ಲೇದಾರ್, ಬೆಳಗಾವಿ, ಬಾಗಲಕೋಟೆ ಮತ್ತು ಕಲಬುರಗಿ ಉಸ್ತುವಾರಿ ಅಧ್ಯಕ್ಷರಾದ ಶಬ್ಬೀರ್ ಅಹಮದ್ ಡಲಾಯತ್ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.